ಮೂವತ್ತೆರಡು ವರ್ಷ ಮಗು ಬಂದು ನಾನು ತಿನ್ನಕ್ಕಾಗ್ತಾ ಇಲ್ಲ, ನುಂಗಕ್ಕಾಗ್ತಾ ಇಲ್ಲ, ಉರಿ ಆಗ್ತಾ ಇದೆ, ಪ್ರತಿ ಕ್ಷಣ ನರಕ ಅನುಭವಿಸ್ತಾ ಇದ್ದೀನಿ. ಕೊರಲೆ ಮುದ್ದೆ ಊಟ ಮಾಡಿಸಿ, ಕೊರಲೆ ಗಂಜಿ ಊಟ ಮಾಡಿಸಿ, ಉರಿ ಇಲ್ಲ, ಆರಾಮಾಗಿ ಈಗ ಊಟ ಮಾಡ್ತಾ ಇದ್ದೀನಿ ಅಂತ ಹೇಳಂಗೆ ಮಾಡಿದಾಗ ಗಿವ್ ಮಿ ಎ ಪ್ರೂಫ್ ಅಂತ. ಏನು ಪ್ರೂಫ್ ಕೊಡಬೇಕು? ಮತ್ತೆ ಅವ್ರ ಥರ ಹೋಗಿ ಆ ಟೆಕ್ನಾಲಜಿನ ಬಳಸಿ ಇದು ಮಾಡಿ ಅದು ಮಾಡಿ ಇದು ಇಲ್ಲ ಅದು ಇಲ್ಲ ಅಂತ ತೋರ್ಸಿದ್ರೆ ನಾನು ಪ್ರೂಫ್ ಕೊಟ್ಟಂಗೆ. ಮುಂಚೆ ಐದು ಹೆಜ್ಜೆಗೆ ಹಾಕದೇ ಇರೋನು ಈಗ ಐದು ನೂರು ಮೀಟರು ವೇಗದಲ್ಲಿ ಸೈಕಲ್ ಓಡಿಸಿ ಹತ್ತು ಗಂಟೆ ಸೈಕಲ್ ಓಡ್ಸಕ್ ಆಗ್ತಾ ಇದೆ ಅಂತ ಹೇಳಿದ್ರೆ ಗಿವ್ ಮೀ ಪ್ರೂಫ್ ಅಂತಾರೆ. ಅಂದರೆ ಆ ಥರ ಮಾಡಿದ್ರೇನೇ ವೈಜ್ಞಾನಿಕತೆ ಅಂತ ನಮ್ಮನ್ನ ನಂಬಿಸ್ತಾರೆ. ಆರು ವಾರದಲ್ಲಿ ಗಾಯ ವಾಸಿಯಾಗತ್ತೆ. ಆ ಚೆಂಡು ಹೂವಿನ ರಸವನ್ನ ನೀವು ದಿವಸ ಹರಿದು ಅದರ ಮೇಲೆ ಗಾಯದ ಮೇಲೆ ಹಾಕು, ಮೂರು ದಿವಸಕ್ಕೆ ಕಮ್ಮಿ ಆಗತ್ತೆ, ಐದು ವಾರಕ್ಕೆ ನಡೆಯಂಗಾಗತ್ತೆ, ಆರು ತಿಂಗಳಲ್ಲಿ ಬೆರಳು ಮುಂಚೆ ಹೆಂಗೆ ಕಾಣಿಸ್ತಾ ಇದೆಯೋ ಹಂಗೆ ಕಾಣಿಸ್ತಾ ಇದೆ. gangrene ವಾಸಿಯಾಗಿದೆ. ನಿಮ್ಮ ಲೆಕ್ಚರ್ ಕೇಳ್ಬಿಟ್ಟು ನಾವು ಕೊರಲೆ ತಿಂದಿದ್ವಿ, ಈಗ ಎಷ್ಟು ಮಟ್ಟಿಗೆ ಮೋಸ ಆಗಿದೆ ಅಂದ್ರೆ ಕೊರಲೆ ಸಿಗ್ತಾ ಇಲ್ಲ ಡಾಕ್ಟ್ರೆ ಅಂತ ಜನ ಫೋನ್ ಮಾಡಕ್ ಶುರು ಮಾಡಿದ್ದಾರೆ. ನನ್ನ ಹತ್ರ ಇಲ್ಲಪ್ಪ ಅಂದ್ರೆ ಈಗ ಆಗ್ಲೇ ಬೆಳೆಸಿರೋದು ಅಪ್ಪಿತಪ್ಪಿ ಯಾರೋ ಅಲ್ಲಿ ಇಲ್ಲಿ ಬೆಳೆಸಿರೋದು ಮುಗ್ದೋಗಿದೆ. ಈಗ ಎಲ್ಲೂ ಕೊರಲೆ ಸಿಗ್ತಾ ಇಲ್ಲ. ಯಾಕಂದ್ರೆ ಕೊರಲೆ ಯಾರು ಬೆಳೀತಾ ಇರ್ಲಿಲ್ಲ ಹಿಂದೆ. ಪಾಪ ಬೆಳೆಸಿ ರೈತರು ಈ ಬಡಭೂಮಿ ಆ ಕೊರಲೆ ಎಂಥದ್ದು ಗೊತ್ತಾ? ಎರಡೂವರೆ ತಿಂಗಳಲ್ಲಿ ನೀವು ನೆರಳಿನಲ್ಲಿ ಈ ತೆಂಗಿನ ಮರಳು ಭೂಮಿಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದೀವಿ, ಆ ಮರಳು ಭೂಮಿಯಲ್ಲಿ ಹಾಕ್ರಿ, ಎರಡೂವರೆ ತಿಂಗಳಿಗೆ ಸ್ಥಿಲಿ ಉಳುಮೆ ಮಾಡಿ ಹಾಕ್ರಿ. ನೀವು ಆ ತೆಂಗುಗೆ ಕೊಡ್ತಕ್ಕಂಥ ನೀರಿನ ಒಂದು ತೇವಾಂಶದಲ್ಲೇ ಅದನ್ನು ಬೆಳೆಸ್ಕೋಬೋದು. ವರ್ಷಕ್ಕೆ ಮೂರು ಬೆಳೆ ತೆಗಿಬೋದು. ಎರಡೂವರೆ ತಿಂಗಳು ಎಪ್ಪತ್ತು ದಿವಸ ಎಪ್ಪತ್ತೈದು ದಿವಸಕ್ಕೆ ನಿಮಗೆ ಬೆಳೆ ಬಂದ್ಬಿಡುತ್ತೆ. ಕೊರಲೆ ಬೆಳೆಯಕ್ಕಾಗದೆ ಬಿಸಾಕಿ ಬಿಟ್ಟುಬಿಟ್ಟಿದ್ದಾರೆ. ಈಗ ನಾನು ಕೊರಲೆ ಅತಿ ಉತ್ತಮವಾದ ಧಾನ್ಯ, ಅದರಲ್ಲಿ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ ನಾರಿದೆ, ಹದಿನೆಂಟು ಐದು ಪರ್ಸೆಂಟು ವಿಟಮಿನ್ಗಳಿದೆ, ಪ್ರೋಟೀನ್ ಇದೆ. ಇದೆಲ್ಲ ಮೀರಿ ಕೊರಲೆಯನ್ನು ತಿಂದರೆ ನಿಮಗೆ ಕೂದಲಿಂದ ಉಗುರು ತನಕ ಎಲ್ಲ ಅಂಶಗಳು ನಿರ್ಮಲ ಆಗತ್ತವೆ ಅಂತ ಹೇಳ ಮಾಡಿದ ಮೇಲೆ ಅದನ್ನು ತಿಂದು ಅದರ ಗುಣತ್ವವನ್ನ ಫಲಿತಾಂಶವನ್ನ ಅನುಭವಿಸಿ ನನಗೆ ಕೊರಲೆ ಹತ್ತು ಕೆ ಜಿ ಅಲ್ಲ, ಇಪ್ಪತ್ತು ಕೆ ಜಿ ಅಲ್ಲ, ನಲವತ್ತು ಕೆ ಜಿ ಬೇಕು ಅಂತ ಈ ರೋಗ ಬಂದಿರೋ ಜನ ಮೂಟೆ ಮೂಟೆ ಕಟ್ಕೊಂಡು ಈಗ ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಪ ಸ್ವಲ್ಪ ಬೆಳೆಸಿರೋ ರೈತರು ಕಂಗಾಲಾಗಿ ನೋಡ್ತಾ, ಅಯ್ಯೋ ಕೊರಲೆ ಬೆಳೆಸ್ಬೇಕಿತ್ತಲ್ಲ, ನಾನು ಬೆಳೆಸ್ಲಿಲ್ವಲ್ಲ ಅಂತ ಈಗ ರೈತರೆಲ್ಲ ಒದ್ದಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೊನೆಗೆ ಮಾಡಿದ್ದೇನಪ್ಪ ಅಂದ್ರೆ ಆ ಗಿಡ ಇಷ್ಟಂತೆ ಹಿಂಗೆ ಕಿತ್ಕೋಬೋದಂತೆ.
ಇಷ್ಟು ಸರಳವಾಗಿ ಬೆಳೆಸ್ಕೊಂಡು ತಿನ್ನಬೇಕಾಗಿದ್ದ ಧಾನ್ಯವನ್ನು ನಾವು ತೃಣಧಾನ್ಯ, ಕಿರುಧಾನ್ಯ ಅಂತ ಬಿಸಾಕಿದ್ದೀವಿ. ಆದರೆ ಇವರು ಸೃಷ್ಟಿ ಮಾಡಿರೋ ಈ ಸೋಕಾಲ್ಡ್ ಜೆನೆಟಿಕಲಿ ಮಾಡಿಫೈಡ್ ಸೋಯಾಬೀನು, ಮೆಕ್ಕೆಜೋಳ, ಬಿಳಿ ಗೋಧಿ, ಈ ಐದಾರು ಥರ ಓ ಅತಿ ಅದ್ಭುತವಾದ ಆಹಾರ ಪದಾರ್ಥ ಅಂತ ಹೇಳ್ತಾ ಇರ್ತಕ್ಕಂಥ ಈ ಬಿಳಿ ಅಕ್ಕಿ ತಿಂದು ಮಾನವ ಕುಲಕ್ಕೆ ಏನಾಗಿದೆ? ಇನ್ನು ಮುಂದೆ ಬರುವ ದಿವಸಗಳಲ್ಲಿ ಇದೇ ಗೋಳು, ನೀರಿರೋದಿಲ್ಲ, ಭತ್ತ ಬೆಳೆಯಕ್ಕಾಗೋದಿಲ್ಲ, ಕಬ್ಬು ಬೆಳೆಯಕ್ಕಾಗೋದಿಲ್ಲ. ಬೆಳೆಯಕ್ಕಾಗೋದು ಈ siridhanya ಗಳನ್ನು ಮಾತ್ರ. ನೋಡ್ರಿ, ಒಂದು ಆಯಾಮದಿಂದ ಇನ್ನೊಂದು ಆಯಾಮಕ್ಕೆ ಈ siridhanya ಗಳು ಎಷ್ಟು ಸರಳವಾಗಿ ಸರಾಗವಾಗಿ ಹೊಂದಿಕೊಂಡಿವೆಯೇ. ನಮ್ಮ ಪ್ರತಿಯೊಂದು ಕೆ ಜಿ ಭತ್ತ ಬೆಳೆಯೋದ್ರಲ್ಲಿ ನೀವು ಒಂದು ರೂಪಾಯಿ ಕೊಟ್ರೆ ಮೂವತ್ಮೂರು ಪೈಸೆ ಇವತ್ತಿಗೂ ಹೊರದೇಶಕ್ಕೆ ಹೋಗ್ತಾ ಇದೆ. ಅಂದ್ರೆ ನೀವು ತಿಂತಾ ಇರೋ ಪ್ರತಿಯೊಂದು ತುತ್ತಿನಲ್ಲಿ ಒಂದು ಮೂರು ಭಾಗ ದುಡ್ಡು ಹೊರದೇಶಕ್ಕೆ ಹೋಗ್ತಾ ಇದೆ. ದಿಢೀರ್ ದಿಢೀರ್ ಅಂತ ನಿಮ್ಮ ರಕ್ತಕ್ಕೆ ಗ್ಲೂಕೋಸ್ ಬಂದು ಸೇರೇ ಸೇರುತ್ತೆ. ನೂರು ಗ್ರಾಮ್ ತಿಂದ್ರೆ ಅರವತ್ತು ಗ್ರಾಮ್ ಗ್ಲೂಕೋಸ್ ದಿಢೀರ್ ಅಂತ ಬರುತ್ತೆ. ಆ ದಿಢೀರ್ ಅಂತ ಬರೋದ್ರಲ್ಲೇ ನಿಮಗೆ ರೋಗ ಉತ್ಪಾದನೆ ಆಗಿರೋದು. ಆ ಗ್ಲೂಕೋಸ್ ದಿಢೀರಂತ ಬಂದಿರೋದ್ರಿಂದ ಇನ್ಸುಲಿನ್ ಉತ್ಪಾದನೆ ಅದಕ್ಕೆ ಸಮವಾಗಿ ಆಗದೆ ಇರೋದ್ರಿಂದ ಗ್ಲೂಕೋಸನ್ನು ಜೀವಕೋಶ ಒಳಗಡೆಗೆ ತಗೊಂಡು ಹೋಗಿದ್ದೀವಿ, ಆದರೆ ಅದನ್ನು ಖರ್ಚು ಮಾಡದೇ ಇರೋದ್ರಿಂದ ಎ ಟಿ ಪಿ ಆ ಶಕ್ತಿ ಬಳಸದೇ ಇರೋದ್ರಿಂದ ವಾಪಸ್ ಮತ್ತೆ ಬರುತ್ತೆ. There is a strain which can eat all the medicines that you have given to it. Drug resistant T B ಅಂತ ಬಂದ್ಬಿಟ್ಟಿದೆ. ಟಿ ಬಿ ಪೇಷಂಟ್ಸು ಆರು ತಿಂಗಳು ಎಂಟು ತಿಂಗಳು ಕೋರ್ಸ್ ಮುಗಿಸ್ಕೊಂಡು ಸರ್ ನನಗೆ ವಾಸಿ ಆಗಿಲ್ಲ ಅಂತ ಬಂದಾಗ ನಾವು ನವಣೆ ಅಕ್ಕಿ ಊಟ ಮಾಡಪ್ಪ, ನವಣೆ ರೊಟ್ಟಿ ತಟ್ಕೊಂಡು ತಿನ್ನಪ್ಪ ಅಂತ ಹೇಳಿದಾಗ, ಅದೇ ಆರು ತಿಂಗಳು ನವಣೆ ಅಕ್ಕಿ ತಿಂದಾಗ ಅವನು ಹತ್ತು ಹೆಜ್ಜೆ ಇಟ್ಟರೆ ಉಸಿರಾಟ ಮಾಡ್ಕೊಳಕ್ಕಾಗದೇ ಇರೋವನು ಹತ್ತು ಕಿಲೋಮೀಟರ್ ನಡೆದುಕೊಂಡು ಬಂದು ಡಾಕ್ಟ್ರೇ today I have jogged ten kilometres ಅಂತ ಹೇಳಿರೋ ಉದಂತಗಳು ಹಂಡ್ರೆಡ್ಸ್ ಆಫ್ it. ಅಂದರೆ ಟಿ ಬಿ ನವಣೆ ಕೊರಲೆ ತಿಂದರೆ ವಾಸಿ ಆಗ್ತಾ ಇದೆ. ಕ್ಯಾನ್ಸರ್ ಆರ್ಕ ಸಾಮೆ ತಿಂದ್ರೆ ವಾಸಿ ಆಗ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ ನಾನು, I cannot give proof. So ಆರಾಮಾಗ್ತಾ ಇದ್ದೀವಿ. ಡಯಾಬಿಟಿಸ್ ಅದು ಎಷ್ಟು gangrene ಕೇಸ್ಗಳು ವಾಸಿಯಾಗಿ ನನಗೀಗ ಲೆಕ್ಕ ಇಲ್ಲ, ಯಾಕಂದ್ರೆ ಎಲ್ಲರೂ ಅವರಷ್ಟಿಗೆ ಅವರೇ ಫೋನ್ ಮಾಡಿಕೊಂಡು ವಾಸಿ ಮಾಡಿಕೊಂಡು ಫೋನ್ ಮಾಡ್ತಾ ಇದ್ದಾರೆ. ಡಾಕ್ಟ್ರೇ H B A one C ಹನ್ನೆರಡು ಇದ್ದಿದ್ದು ನನ್ಗೆ ಆರಾಗಿದೆ, ಖುಷಿಯಾಗಿರಮ್ಮ, ನನ್ನ ಹತ್ರ ಬರಬೇಡ, ನನಗೆ ಟೈಮೇ ಇಲ್ಲ, ಫೋನ್ಗಳು ಅಟೆಂಡ್ ಮಾಡ್ಕೊಳ್ಳೋದಕ್ಕೂ ಟೈಮ್ ಆಗ್ತಾ ಇಲ್ಲ ನನಗೆ. ನೂರಕ್ಕೆ ಐವತ್ತು ಜನ ಡಯಾಬಿಟಿಕ್ ಪೇಷಂಟ್ಸ್ ಆಗ್ತಾರೆ ಅಂತ ಹೇಳಿದಾಗ ನನಗದು ಎಷ್ಟು ರೋಷ ಆಯಿತು ಅಂದರೆ, ಅದು ಎಷ್ಟು ಕೋಪ ಆಯಿತು ಅಂದರೆ, by twenty twenty five we will see it, there will be no diabetic patients in India. ಗೋಧಿ, ಹಾಲು, ಸಕ್ಕರೆ ಈ ಅಸಹಜದ ಪದಾರ್ಥಗಳನ್ನ ನಮ್ಮ ಅಡಿಗೆ ಮನೆಯಿಂದ ಬಿಸಾಕಿದರೆ ನಮ್ಮ ಬರಡು ಭೂಮಿ ರೈತರು ಬೆಳೆಸ್ತಕ್ಕಂಥ ಆರ್ಕ, ನವಣೆ, ಸಾಮೆ, ಕೊರ್ಲೆ, ಊದಲು, ರಾಗಿ, ಜೋಳ, ಸಜ್ಜೆ, ಬರಗು ಈ ಪದಾರ್ಥಗಳನ್ನ ನಾವು ಮತ್ತೆ ನಮ್ಮ ಅಡಿಗೆ ಮನೆಗಳಿಗೆ ಸ್ವಾಗತ ಮಾಡಿ ಹೊಟ್ಟೆಗಳನ್ನ ತುಂಬಿಸಿಕೊಂಡ್ರೆ ನಮ್ಮ ದುಡ್ಡು ನಮ್ಮ ದೇಶದಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಉಳಿಯುತ್ತೆ. ಇಲ್ಲಿ ತನಕ ಬರಡು ಭೂಮಿ ರೈತರು ಬೆಳೆಸಿದ ಪದಾರ್ಥಗಳನ್ನ ನಾವು ಬಳಸದೇ ಇರೋದ್ರಿಂದ ಅವರು ಬಡವರಾಗಿದ್ದಾರೆ ಹೊರತು ಅವರು ಕೆಲಸ ಮಾಡಿ ಮಾಡೋದಿಲ್ಲ, ನಾವು ಹಳ್ಳಿಗಳಲ್ಲಿ ಉಳಿಯೋದಿಲ್ಲ, ಸಿಟಿಗಳಿಗೆ ನಾವು ಪ್ರವಾಸ ಬರ್ತಾ ಇದ್ದೀವಿ ಅಂತ ಅವರಾಗಿ ಅವರು ಮಾಡಿಲ್ಲ. ನಾವು ಅದಕ್ಕೆ ಒಂದು ಭಯಾನಕವಾದ ಸನ್ನಿವೇಶವನ್ನ, ಸಂದರ್ಭವನ್ನ ಉತ್ಪಾದನೆ ಮಾಡಿದ್ದೀವಿ. We have manufactured a situation wherein the villagers cannot stay in the villages. ಹಲ್ಲು ಉಜ್ಜೋದಕ್ಕೆ ಇಜ್ಜಲು ಪೊಡಿಯಷ್ಟು ವೈಜ್ಞಾನಿಕವಾದ ಪದ್ಧತಿ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇದ್ದಿದ್ದು ಆಕ್ಟಿವೇಟೆಡ್ ಚಾರ್ಕೋಲ್. ಅದು ತನ್ನದೇ ಆದ ಅದ್ಭುತವಾದ ಕ್ರಮೆಯಲ್ಲಿ ಸೂಕ್ಷ್ಮ ಜೀವಿಗಳನ್ನ ಹೀರಿಕೊಳ್ಳುತ್ತೆ. ಸೊ ನೀವು ನಿಮ್ಮ ಬಾಯಿಯನ್ನ ಶುದ್ಧ ಮಾಡ್ಕೋಬೇಕು ಅಂದ್ರೆ ಅತಿ ಶುದ್ಧವಾದ ಇಜ್ಜಲು ಪುಡಿ. When you burn something, what is left is clean. ಆ ಶುದ್ಧವಾದ ಇಜ್ಜಲನ್ನ ಪುಡಿ ಮಾಡಿ ಮತ್ತೆ ಸೂರ್ಯನಿಗೆ ತೋರಿಸಿದಾಗ ಆಕ್ಟಿವೇಟೆಡ್ ಚಾರ್ಕೋಲ್ ಆಗತ್ತೆ. ಆ ಆಕ್ಟಿವೇಟೆಡ್ ಚಾರ್ಕೋಲ್ ಪುಡಿಯನ್ನ ಬಾಯಿಗೆ ಹಾಕೊಂಡು ನಿಮ್ಮ ಬೆರಳಿಂದ ಮರ್ದನೆ ಮಾಡಿದರೆ ಹಲ್ಲು ಸಡಿಲ ಆಗದೆ ಗಟ್ಟಿಯಾಗಿ ಉಳಿಸ್ಕೋಬೇಕು ಅಂದ್ರೆ ಈ ಕ್ರಮವನ್ನ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ತಾಮ್ರ ಪಾತ್ರೆಯಲ್ಲಿ ನೀರನ್ನ ನೀವು ನಾಲ್ಕೈದು ಗಂಟೆ ಕಾಲ ಇಟ್ಟಾಗ ತಾಮ್ರದ ಪಾತ್ರ ಉಪರಿತಲ ಮೇಲೆ ಓಡಾಡ್ತಾ ಇರ್ತಕ್ಕಂಥ ಋಣಾತ್ಮಕ ಕಣಗಳು ನಿಮ್ಮ ನೀರಿನಲ್ಲಿದ್ದ ಈ ಪ್ಲಾಸ್ಟಿಕ್ ಕಣಗಳನ್ನ ಸಮೇತ ತನ್ನ ಉಪರಿತಲ ಮೇಲಕ್ಕೆ ಹೀರಿಕೊಂಡು ಈ ಪ್ಲಾಸ್ಟಿಕ್ ನೀರನ್ನಾನು ಕ್ಲೀನ್ ಮಾಡುತ್ತೆ. ನೀರನ್ನ ನಿಲ್ಲಿಸಿದಾಗ ಕೆಳಗಡೆಯಿಂದ ನೀರನ್ನ ತಗೋಬಾರದು, ಯಾರು ಮೇಲ್ಗಡೆಯಿಂದ ನೀರನ್ನ ತಗೋಬೇಕು. ಯಾಕೆಂದ್ರೆ ಕೆಳಗಡೆ ಗುರುತ್ವಾಕರ್ಷಣ ಶಕ್ತಿಗೆ ಎಲ್ಲ ಕೊಲುಕು ಕೆಳಗಡೆ ನಿಂತಿರುತ್ತೆ. ಸೊ ಅದಕ್ಕೊಂದು ಟ್ಯಾಪ್ ಇಟ್ಟು ಕೆಳಗಡೆ ಟಿಂಗ್ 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 ಅಂತ, ಅಥವಾ ಮೋಸ್ಟ್ ಅನ್ಸೈಂಟಿಫಿಕ್ ವೇ. ಸೊ ನೀರನ್ನು ನೀವು ನಿಲ್ಲಿಸಿದಾಗ ಮೇಲಿಂದ ನೀರು ಕುಡಿಯೋ ಅಭ್ಯಾಸವನ್ನ ನಮ್ಮ ಹಿರಿಯರು ಒಂದು ಸಣ್ಣದ ಕಡ್ಡಿ ಚೆಂಬು, ಅದು ಕೆಳಗಡೆ ಇಡೋದಿಲ್ಲ, ಮೇಲನ್ನೇ ಇರುತ್ತೆ ಅದು. ಅಂದರೆ ಮೇಲ್ಭಾಗದ ನೀರನ್ನು ಕುಡೀರಿ, ಅಡುಗೆ ಮಾಡ್ಕೊಳ್ಳೋದಕ್ಕೂ ನೀರನ್ನು ಬಗ್ಗಿಸಬೇಡಿ, ಒಂದು ಚೆಂಬು ಲೋಟ ಇಂದ ಮೇಲಿಂದ ತಗೊಂಡು ಬಳಸಿ ಅಂತ ನಮ್ಮ ಅಜ್ಜಿ ಹೇಳಿದ್ದು ನನಗೆ ಈಗಲೂ ನೆನಪಿದೆ. ಎಷ್ಟು ವೈಜ್ಞಾನಿಕತೆ ಇದೆ ನೋಡ್ರಿ ಅದರಲ್ಲಿ. ಈಗ ಅಡುಗೆ ಮಾಡೋ ಏನು ಟ್ಯಾಪ್ ಕೆಳಗಡೆ ಹೋಗಿ ಹಿಂಗೆ ಇಟ್ಕೊಂಡು ಕುಕ್ಕರಲ್ಲಿ ಹಂಗೆ ಇಟ್ಟು ಟಿ ವಿ ಹತ್ರ ಹೋಗಿ ಸೀರಿಯಲ್ ನೋಡ್ತಾ ಇದ್ರು. With all due respect to all the women here. ಅಂದರೆ ಏನಾಗಿದೆ, ಅನುಕೂಲತೆ ಅನ್ನೋ ಒಂದು ನೆಪದಲ್ಲಿ ನಾವು ನಮ್ಮ ಸ್ವಚ್ಛವಾದ, ಸುಸ್ಥಿರವಾದ ಮತ್ತು ಆರೋಗ್ಯಕರವಾದ ಪದ್ಧತಿಗಳನ್ನು ನಾವು ಕಡೆಗಣಿಸ್ತಾ ಇದ್ದೀವಿ. This is the sad story of modern life. ಆಧುನಿಕತೆ ಎಂಬ ಹೆಸರಿನಲ್ಲಿ ಮೂಢತೆ ಕಡೆಗೆ ಹೋಗ್ತಾ ಇದ್ದೀವಿ ಹೊರತು ವೈಜ್ಞಾನಿಕತೆ ಕಡೆಗೆ ಹೋಗ್ತಾ ಇಲ್ಲ ನಾವು. ಇನ್ಫ್ಯಾಕ್ಟ್ ಪಾರಂಪರಾಗತ ಜೀವಕೋಶಗಳು ನಮ್ಮ ದೇಹದಲ್ಲಿ ಬೇರೆ ಸೂಕ್ಷ್ಮ ಜೀವಿಗಳು, ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಭಾಗ ಲ್ಯಾಕ್ಟೋಬ್ಯಾಸಿಲ್ಲಸ್. ಅಂದರೆ ನೀವು ಮಗುಗೆ ಹಾಲು ಮೊದಲನೇ ಸತಿ ನಿಮ್ಮ ಸ್ತನದಿಂದ ಬಾಯಿಗೆ ಕೊಟ್ಟಾಗ ಮೂರು ನಿಮಿಷಕ್ಕೆ ಆ ಮಗು ಅಪ್ಪಿತಪ್ಪಿ ತೇಗ್ಸಕ್ಕಂತ ಮಾಡಿದಾಗ ಹೊರಗಡೆ ಬರೋದೇನೋ, ಹಾಲು ವಾಪಸ್ ಬರೋದಿಲ್ಲ, ಮೊಸರು ವಾಪಸ್ ಬರೋದು. ಅಂದರೆ ನಮ್ಮ ಮಾನವ ಪಚನನಾಳದಲ್ಲಿ ಎಪ್ಪತ್ತು ಪರ್ಸೆಂಟು ಈ ಸೂಕ್ಷ್ಮ ಜೀವಿಗಳು ದೇವರು ಗಂಟು ಹಾಕಿಟ್ಟಿದ್ದಾರೆ. ನಾವು ನಾವಲ್ಲ, ನಾವು ಒಂದು ಅಂಶ ಆದರೆ ನೂರು ಅಂಶ ಬೇರೆ ಜೀವಕೋಶಗಳ ಒಂದು ಸಮತೋಲನದ ಸಮಬಾಳ್ವಿಕೆ ನಮ್ಮದು. ಅಂದರೆ ನಾನು ನಾನು ಅಂತ ನಾವು ಬೊಬ್ಬೆ ಹೊಡ್ಕೋಬೇಕಾಗಿಲ್ಲ. ನಮಗಿಂತ ಜಾಸ್ತಿ ನಮ್ಮ ದೇಹದಲ್ಲಿ ನೂರು ಪಟ್ಟು ಹೆಚ್ಚು ಜೀವಕೋಶಗಳು ಬೇರೆ ಸೂಕ್ಷ್ಮ ಜೀವಿಗಳಿವೆ. ಅವು ನಾವು ಇಬ್ಬರು ಸೇರಿ ಸರಿಯಾಗಿದ್ದರೆ ನಾವು ಸರಿಯಾಗಿ ಆರೋಗ್ಯಕರವಾಗಿರ್ತೀವಿ. ಇಲ್ಲ, ಸೀನ್ ಬಂತು, ಆಂಟಿಬಯೋಟಿಕ್ ಹಾಕ್ರಿ ಬಾಯಿಗೆ, ಗಾಯ ಆಯಿತು ಆಂಟಿಬಯೋಟಿಕ್ ಹಾಕ್ರಿ. ಈ ಆಂಟಿಬಯೋಟಿಕ್ಗಳನ್ನು ಹಾಕಿ ಒಳ್ಳೆ ಸಮಬಾಳ್ವಿಕೆ ಮಾಡತಕ್ಕಂಥ ಈ ಸೂಕ್ಷ್ಮಜೀವಿಗಳನ್ನೆಲ್ಲ ನಾಶ ಮಾಡೋದ್ರಿಂದ ಈ ಪದ್ಧತಿಯಲ್ಲಿ ನಿಮಗೆ ಸುಸ್ತು ಸೋಲೋದು ಕಂಡು ಬರುತ್ತೆ. ಅದೇ ನೀವು ಭೇದಿ ವಾಂತಿ ಆದಾಗ ನಮ್ಮ ಅಜ್ಜಿ ಹೇಳಿದ್ದು ಮೆಂತ್ಯ ಪುಡಿ ಮಾಡಿ ಮಜ್ಜಿಗೆಗೆ ಹಾಕಿ ಕುಡೀರಿ ಅಂತ. ಆ ಮಜ್ಜಿಗೆಗೆ ಹಾಕಿ ಕುಡೀರಿ ಅಂದರೆ ಇನ್ನೂ ಸ್ವಲ್ಪ ಲ್ಯಾಕ್ಟೋಬ್ಯಾಸಿಲ್ಲಸ್ ಅನ್ನ ಆ್ಯಡ್ ಮಾಡ್ರಿ ಅಂತ. ಸೊ ಎರಡು ಮೂರು ರೌಂಡ್ ಮಾಡೋಷ್ಟಿಗೆ ನಿಮಗೆ ಬೇದಿ ವಾಂತಿ ನಿಂತೋಗುತ್ತೆ.
ಎಷ್ಟು ಸೂಕ್ಷ್ಮ ಅಡಗಿದೆ ನೋಡ್ರಿ. ಅಂದ್ರೆ ನಾವು ಬಳಸ್ತಿರ್ತಕ್ಕಂಥ ಪದ್ಧತಿ ಒಳಗಡೆ ಇದ್ದ ಸೂಕ್ಷ್ಮ ಜೀವಿಗಳನ್ನ ಬೆಳೆಸೋ ಒಂದು ಕಾರ್ಯಕ್ರಮ. ಆದರೆ ಈಗ ಸೋಕಾಲ್ಡ್ ಲ್ಯಾಬ್ಗಳಲ್ಲಿ ಪುರಾವೆ ಸಮೇತ ಮಾಡಿರ್ತಕ್ಕಂಥ ಪದ್ಧತಿಯಲ್ಲಿ ಏನಿದೆ, ಒಳಗಡೆ ಇದ್ದ ನಮ್ಮ ಒಳ್ಳೆ ಸೂಕ್ಷ್ಮ ಜೀವಿಗಳನ್ನ ನಾನು ಸಾಮೂಲಾಗ್ರವಾಗಿ ನಾಶ ಮಾಡ್ತಕ್ಕಂಥ ಒಂದು ಪದ್ಧತಿ. ಇದು ಸೈಂಟಿಫಿಕ್ಕಾ? ಇದು ಸೈಂಟಿಫಿಕ್ಕಾ? ನೀವೇ ಹೇಳ್ರಪ್ಪ. ಮೊನ್ನೆ ಒಬ್ಬ ಆಕೆ ಬಂದಿತ್ತು, ಹೂ ಊದಕಾಯಿ ಹೂ ಊಬುಕಾಯಿ ಇಷ್ಟು ದುಡ್ಡು ಇದೆ, ನೂರ ಎಂಟು ಕೆ ಜಿ, ನಡೆಯೋಕ್ಕೆ ಆಗಲ್ಲ, ಕೂತ್ಕೊಳ್ಳೋದೇನಾಗಲ್ಲ. ಈ ಫ್ಯಾಕ್ಟ್ರು ಆ ಫ್ಯಾಕ್ಟ್ರು ಏನೇನೋ ಟೆಸ್ಟ್ಗಳು, ಫೈಲ್ಗಳು ಇಟ್ಕೊಂಡು ಬರ್ತಾರೆ, ಇಷ್ಟಿಷ್ಟು ದೊಡ್ಡ ದೊಡ್ಡ ಫೈಲ್ಗಳು. ನೋಡಮ್ಮ, ಈ ಫೈಲ್ಗಳನ್ನು ನೋಡೋಷ್ಟು ಟೈಮಲ್ಲಿ ನಾನು ಹತ್ತು ಜನಕ್ಕೆ ವಾಸಿ ಮಾಡ್ತೀನಿ, ಆ ಫೈಲ್ ಪಕ್ಕಕ್ಕಿಡ್ರಿ, ಮೂರೇ ಮೂರು ಮಾತು, ಅಕ್ಕಿ ಗೋಧಿ ಹಾಲು ಸಕ್ಕರೆ ತಿನ್ಬೇಡ, ನವಣೆ ಕೊರಲೆ ಆರ್ಕ ಈ ಮೂರು ಧಾನ್ಯ ಇಡ್ಲಿ ಮಾಡ್ಕೋ, ದೋಸೆ ಮಾಡ್ಕೋ, ಉಪ್ಪಿಟ್ಟು ಮಾಡ್ಕೋ. ಉಪ್ಪಿಟ್ಟು ಈ ಗೋಧಿ ತರಿ ನೀರಿಗೆ ಹಾಕಿ ಹಂಗ ಮುಟ್ಟಿದ ತಕ್ಷಣನೇ ರೆಡಿ ಆಗತ್ತೆ. ಸೊ ಉಪ್ಪಿಟ್ಟು ಮಾಡೋದು ತುಂಬ ಈಸಿ ಡಾಕ್ಟ್ರೇ, ನವಣೆ ಉಪ್ಪಿಟ್ಟು ಮಾಡೋದು ತುಂಬ ಕಷ್ಟ. ಹೌದು ಕಷ್ಟ, ಯಾಕಂದ್ರೆ ಅದರಲ್ಲಿ ನಾರು ಅಂಶ ಇದೆ. ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಬೇಕು, ನೆನೆಸಿ ಸ್ವಲ್ಪ ಹಬೆಗೆ ತೋರಿಸಿ ಆಮೇಲೆ ಉಪ್ಪಿಟ್ಟು ಮಾಡಿದರೆ ಅದು ತುಂಬ ರುಚಿಯಾಗಿರುತ್ತೆ. ಆರು ತಿಂಗಳಲ್ಲಿ ನೀವು ನಡೆಯೋಕ್ಕಾಗಲ್ಲ ಅನ್ನುವ ಒಂದು ಪ್ರಮೇಯ ಇಲ್ಲದೆ ಇರಂಗಾಗತ್ತೆ. ಈ ನವಣೆ ಈ ಕೊರಲೆ ನುಚ್ಚು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಮ್ಮ ಅಂತ ಎರಡೆರಡು ಕೆ ಜಿ ಕೊಟ್ಟು ಕಳಿಸಿದ್ದೀನಿ. ಮೂರು ತಿಂಗಳಾದಮೇಲೆ ಬಾಮ್ಮ, ನಾನು ಏನು ಔಷಧಿ ಕೊಟ್ಟರು ನಿಮ್ಗೆ ಉಪಯೋಗ ಆಗೋದಿಲ್ಲ ಅಂತ ಔಷಧಿ ಕೊಡದೇನೆ ಕಳಿಸ್ದೆ. ತುಂಬ ಕೋಪ ಮಾಡ್ಕೊಂಡು ಹೋದರು. ಬಟ್ ಕಷ್ಟಪಟ್ಟು ಅವರ ತಂಗಿ ಆಕೆಗೆ ಈ ಕೊರಲೆ ಉಪ್ಪಿಟ್ಟು ನವಣೆ ನುಚ್ಚು ಉಪ್ಪಿಟ್ಟು ಮೂರು ವಾರ ತಿಂದ ಮೇಲೆ ಆಕೆಗೆ ನಡೆಯೋಕ್ಕೆ ಶುರು ಮಾಡು. ನಮ್ಮ ಆಹಾರ ಪದ್ಧತಿಗಳಲ್ಲಿ ಎಷ್ಟು ಆರೋಗ್ಯ ತುಂಬಿಕೊಂಡಿದೆ. ಕಾರಣ ಇಷ್ಟೇ, ಸೂಕ್ಷ್ಮ ಪೋಷಕಾಂಶಗಳು ನಿಮ್ಮ ಹೊಟ್ಟೆಯಲ್ಲಿ ಹೀರ್ಕೊಳಕ್ ಆಗದೆ ಇರೋದ್ರಿಂದ ಕೂದಲು ಉದುರ್ತಾ ಇರೋದು. ಸೊ ಆ ಅಂಶವನ್ನ ನಾವು ಸರಿ ಮಾಡಿದ್ವಿ. ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಟ್ಟುಕೊಂಡಾಗ ಈ ಪ್ಲಾಸ್ಟಿಕ್ ನೀರು ಕುಡಿದು ಕುಡಿದು ನಿಮ್ಮ ಸಣ್ಣ ಕರ್ಲಕ್ಕೆ ಅಂಟುಕೊಂಡಿರೋ ಈ ಪೊರೆಗಳೆಲ್ಲಾನು ಕ್ಲೀನ್ ಆಗಿರೋದ್ರಿಂದ ಮತ್ತೆ ಸೂಕ್ಷ್ಮ ಪೋಷಕಾಂಶಗಳನ್ನು ಹೀರ್ಕೊಂಡಿರೋದ್ರಿಂದ ಈ ಕೂದಲು ಉದುರಿಕೆ, in fact if you are losing your hair you are not healthy.
ಸೊ ಈ ಕೂದಲು ಉದುರಿಕೆ ಕಮ್ಮಿ ಆಗೋದು ಯಾವಾಗ? ಈ ಸೆಲೀನಿಯಮ್ಮು, ಜಿಂಕು, ಪೊಟ್ಯಾಷಿಯಮ್ಮು, ಬೋರಾನು, ಈ ಸಣ್ಣ ಸೂಕ್ಷ್ಮ ಪೋಷಕಾಂಶಗಳು, ಪೊಟ್ಯಾಷಿಯಂ ಸೂಕ್ಷ್ಮ ಅಲ್ಲ, copper, zinc, potassium channels, sodium channels, water ಮೆಟಬಾಲಿಸಮ್ಗೆ ತುಂಬ ಬೇಕಾಗಿರೋವು, ಅದು ಹೆಚ್ಚಿನ ಪ್ರಮಾಣದಲ್ಲಿ ಬೇಕು. ಸೊ ಈ ಅಂಶಗಳನ್ನು ನಾವು ಗಮನ ಇಟ್ಟು ನೀರನ್ನು ಕುಡಿಯೋದು, ಈ ಹಾಲು, ಪ್ಲಾಸ್ಟಿಕ್ ಹಾಲನ್ನು ನಿಲ್ಲಿಸಿದ್ರೆ ಸಾಕು, ನಿಮಗೆ ಅರ್ಧಕ್ಕರ್ಧ ರೋಗಗಳು ವಾಸಿ ಆಗ್ತವೆ. ಪ್ಲಾಸ್ಟಿಕ್ಕಲ್ಲಿ ಹಾಲು ತುಂಬಿ ಚೀಲದಲ್ಲಿ ಏಳೆಂಟು ದಿವಸ ಹಾಲು ಕರೆದ ಮೇಲೆ ನಾವು ಆ ಹಾಲನ್ನು ಕುಡಿತಾ ಇದ್ದೀವಿ. ಹಾಲಂದ್ರೆ ಏನು? ಇದು ಅಸ್ಥಿರವಾದ ಪದಾರ್ಥ. ತಾಯಿ ಮೊಲದಿಂದ ಮಗು ಬಾಯಿಗೆ ಹೋಗಬೇಕಾಗಿದ್ದ ಅಸ್ಥಿರ ಪದಾರ್ಥ ಅದು. You cannot store it. ನಮ್ಮ ಕೃಷ್ಣ ಬೆನ್ನೆ ಕದ್ದಿದ್ದಾನೆ ಹೊರತು ಹಾಲು ಕದ್ದಿಲ್ಲ. ಹಾಲು ಮೊಸರು ಮಾಡಿ ಮಜ್ಜಿಗೆ ಮಾಡಿ ಬೆಣ್ಣೆಯನ್ನು ಉಟ್ಕೋಬಹುದು ಒಂದು ವಾರ ಎರಡು ವಾರ. You cannot keep milk. ಅಂದ್ರೆ ಮಿಲ್ಕನ್ನ ಪಾಶ್ಚರೈಸೇಷನು, ಈ ಟೆಕ್ನಾಲಜಿ ಆ ಟೆಕ್ನಾಲಜಿ ಅಂತ ನಮಗೆ ಹಾಲನ್ನ ಮಾರಾಟ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀರಾ ನೀವು. They are selling their technology to us. ನಾವು ಹಾಲು ಕುಡಿತಾ ಇಲ್ಲ, ನಿಜವಾದ ಹಾಲಾಹಲವನ್ನು ಕುಡಿತಾ ಇದ್ವಿ. ಯಾಕಂದ್ರೆ ಆ ಹಾಲನ್ನು ಉತ್ಪಾದನೆ ಮಾಡೋದಕ್ಕೆ ಎಸ್ಟ್ರೋಜೆನ್ಸು, ಆಕ್ಸಿಟೋಸಿನ್ನು ಅಂತುವ ಸ್ಟೆರಾಯ್ಡ್ಸ್ ಅನ್ನ ಬಳಸ್ತಾ ಇದ್ದಾರೆ. ಆ ಉಳಿಕೆನೆ ನಮ್ಮ ಹೆಣ್ಮಕ್ಕಳಿಗೆ ಎಂಟು ವರ್ಷಕ್ಕೆ ಮುಟ್ಟಾಗಂಗೆ ಮಾಡ್ತಾ ಇರೋದು. ಅಂದ್ರೆ ಈ ಪ್ಲಾಸ್ಟಿಕ್ ಹಾಲನ್ನ ಬಳಸೋದು ನಾವು ನಿಲ್ಲಿಸಿದ್ರೆ ನಮ್ಮ ಹೆಣ್ಮಕ್ಳಿಗೆ ಮುಟ್ಟಾಗೋದು ಮತ್ತೆ ಹದಿನಾಲ್ಕು ಹದಿನೈದು ವರ್ಷಕ್ಕೆ ಏರುತ್ತೆ ಅಷ್ಟೇ. Very simple. ಯಾನ್ ಹಾಲು ಕುಡಿಬೇಕು? ಯಾನ್ ಹಾಲು ಕುಡಿಬೇಕಾಗಿಲ್ಲ ನಾವು. ತಾಯಿ ಹಾಲು ಕುಡಿದ್ರೆ ಸಾಕು. ಯಾವ ಹಾಲಾದರೂ ಅಷ್ಟೇ, ನಮಗೆ ಹಾಲು ಬೇಕಾಗೇ ಇಲ್ಲ. ಎರಡು ವರ್ಷ ತಾಯಿ ಹಾಲು ಕುಡಿದ್ರೆ ಎಲ್ಲ ಬೇಕಾದ ಪೋಷಕಾಂಶಗಳು ಮಗುಗೆ ಸಿಗುತ್ತೆ. ಇನ್ನು ಯಾವ ಗೊಂದಲಗಳು ಬೇಕಾಗಿಲ್ಲ. ಬೇಕಾದ್ರೆ ಮೊಸರು ಮಾಡಿಕೊಂಡು ತಗೊಳ್ರಿ. ಒಂದು ಲೀಟರ್ ಹಾಲಿನಿಂದ ಸಿಗಬೇಕಾಗಿದ್ದ ಕ್ಯಾಲ್ಸಿಯಂನಿಗೆ ಕಾಲು ಲೀಟರ್ ಮೊಸರಿಂದಾನೇ ಸಿಗುತ್ತೆ. ಅಂದರೆ ಒಂದು ಲೀಟರ್ ಹಾಲು ಬೇಕಾಗಿದ್ದ ಕಡೆ ನಮಗೆ ಕಾಲು ಲೀಟರ್ ಮೊಸರು ಸಾಕು. ಅಂದರೆ ಈ ದೊಡ್ಡ ಪ್ರಮಾಣದಲ್ಲಿ ಹಾಲನ್ನು ನಾವು ಉತ್ಪಾದನೆ ನಿಜವಾಗಲೂ ಮಾಡಬೇಕಾಗಿಲ್ಲ. ಅಂದರೆ ನಾವು ನಮ್ಮ ನಾಡ ಹಸುಗಳನ್ನು ಸಾಕು, ಅದು ಒಂದು ಲೀಟರ್ ಎರಡು ಲೀಟರ್ ಕೊಡುತ್ತೆ. ಅದನ್ನು ಮೊಸರು ಮಾಡಿಕೊಂಡು ತಿಂದರೆ, ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡಿಕೊಂಡು ತಿಂದರೆ ಸಾಕೆ ಹೊರತು ಈ ಜರ್ಸಿ ಹಸುಗಳನ್ನು ಇಳುವರಿ ಮಾಡಿಕೊಂಡು ನಮ್ಮ ನಾಡ ಹಸುಗಳನ್ನು ಪೂರ್ತಿ ನಿರ್ನಾಮ ಮಾಡಿಕೊಂಡಿದ್ದೀವಿ ನಾವು. ನಾವೆಲ್ಲರೂ ನಮ್ಮ ನಾಡ ಹಸು ಹಾಲಿಂದ ಬರ್ತಕ್ಕಂಥ ಮೊಸರು, ಬೆಣ್ಣೆ, ತುಪ್ಪಗಳನ್ನು ಸತತವಾಗಿ ಬಳಸ್ತಾ ಇದ್ರೆ ಈ ನಾಡ ಹಸುಗಳು ಜೀವಂತವಾಗಿ ಉಳಿಯಬೇಕು. ನಮ್ಮ ಪದಾರ್ಥಗಳು, ನಮ್ಮ ಪರಂಪರಾಗತ ವಿಷಯಗಳು ಉಳಿಬೇಕು ಅಂದ್ರೆ ನಾವು ಅದನ್ನ ಬೆಳೆಸಬೇಕು, ಬಳಸಬೇಕು. ಆವಾಗಲೇ ಅವು ಜೀವಂತವಾಗಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಕೊಡುಗೆಯಾಗಿ ಕೊಡಕ್ಕೆ ಸಾಧ್ಯ ಆಗೋದು. ಅಂದರೆ ಆಗಿರೋದಿಷ್ಟೇ. ಇದಕ್ಕೆಲ್ಲ ಮೂಲಭೂತವಾದ ಕಾರಣ ಯಾರು? ನಾವೇ. ಸಜ್ಜೆ ಹಾಲು ಕುಡಿಸಿದ್ರೆ ಅವನು ಚುರುಕಾಗಿ ಬೆಳೀತಾನೆ. ನವಣೆ ಹಾಲು, ಆ್ಯಕ್ಚುಲಿ ಹಾಲು ನವಣೆ ಅಂತ ಒಂದು ತಳಿ ಇದೆ, ಅದನ್ನು ರುಬ್ಬಿದ್ರೆ ಹಾಲು ಬರುತ್ತೆ. ಆ ಹಾಲನ್ನು ಬೇಕಾದರೆ ನೀವು ಈ ಹಾಲಾದ ಕಾಫಿಗೆ ಹಾಕ್ಕೊಂಡು ಕುಡೀರಿ, ಚೆನ್ನಾಗೇ ಇರುತ್ತೆ. ಯಾಕೆ ಹಾಲಾದ ಕಾಫಿ ಅಂದರೆ, ಕಾಫಿ ಎಸ್ಟೇಟ್ಗಳು ಬಂದು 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 ನಮ್ಮ ಮಡಿಕೇರಿಯಲ್ಲಿ ಕಾವೇರಿ ಬತ್ತಿ ಹೋಗಿದೆ. ಬೆಳಗ್ಗೆ ಎದ್ರೆ ಕಾಫಿ ಬೇಕೇ ಬೇಕು ಎಲ್ಲರಿಗೂ. So every one in this country either drinks coffee. ನೀವು ಕಾಫಿ ಕುಡಿತಾ ಇದ್ದೀರಿ ಅಂದರೆ ಪಶ್ಚಿಮ ಘಟ್ಟಗಳನ್ನು ನಾಶ ಮಾಡ್ತಾ ಇದ್ದೀರಾ ಅಂತ, ಟೀ ಕುಡಿತಾ ಇದ್ದೀರಿ ಅಂದರೆ ನಮ್ಮ ಹಿಮಾಲಯಗಳನ್ನು ನಾಶ ಮಾಡ್ತಾ ಇದ್ದೀರಿ ಅಂತ. So why do we need to drink this stupid coffee and tea? ಕಷಾಯಗಳಿವೆ, ಅದ್ಭುತವಾದ ಕಷಾಯಗಳಿದೆ. ಈ ಕಷಾಯಗಳ ಮಹತ್ವ ಎಷ್ಟಪ್ಪ ಅಂದರೆ, ಈ ಭಯಾನಕವಾದ H one N one, H five N one, dengue, ಪಂಗು, ಇದು ಅದು ಎಲ್ಲ ರೋಗಗಳು, ಈ ಮಾಂಸದ ಉತ್ಪಾದನೆಯಲ್ಲಿ ಬರ್ತಕ್ಕಂಥ ಎಲ್ಲ ವೈರಾಣುಗಳ ರೋಗಗಳು, ಗರಿಕೆ, ತುಳಸಿ, ಅಮೃತಬಳ್ಳಿ, ಬಿಲ್ವ, ಹೊಂಗೆ, ಬೇವು, ಅರಳಿ, ಒಂದೊಂದು ವಾರ ಒಂದೊಂದು ಸೊಪ್ಪಿನ ಕುಡೀರಿ. ಅಂದರೆ ಯಾರಿಗೂ ಯಾರು ದುಡ್ಡು ಕೊಡಬೇಕಾಗಿಲ್ಲ. No technology is necessary. ಬಡವರು ಶ್ರೀಮಂತರು ಯಾರಾದರೂ ಕುಡಿಯಬಹುದು, ಯಾಕಂದ್ರೆ ಎಲ್ಲರಿಗೂ ಸಿಗುತ್ತೆ. Any one who can breathe can do yoga. ಯಾರಿಗೂ ಏನು ಬೇರೆ ಲಿಸ್ಟು ಕ್ಯಾರೆಕ್ಟರಿಸ್ಟಿಕ್ಸು ಬೇಗ. ಉಸಿರಾಟ ಬರುತ್ತೆ ನಿಮಗೆ, ಹುಫ್ ಹಫ್ ಯೋಗ ಮಾಡ್ಬೋದು, ಅಷ್ಟೇ ಬೇಕಾಗಿದೆ. ಹಾಗೆ ನಮ್ಮ ದೇಶದಲ್ಲಿ ಈ ಏಳು ಸೊಪ್ಪಿನ ರಸಗಳು ಎಲ್ಲರಿಗೂ ಸಿಗ್ತವೆ. ಸೊ ಒಂದೊಂದು ವಾರ ಗರಿಕೆ, ಸರ್ ಆ ಪುಸ್ತಕದಲ್ಲಿ ಬರೆದಿದ್ದಾರೆ, ಒಂದು ಸಣ್ಣ ಪುಸ್ತಕದಲ್ಲಿ ಬರೆದಿದ್ದಾರೆ, ಗರಿಕೆ ಏಳು ಗರಿಕೆ ಹುಲ್ಲು ಕ್ಲೀನ್ ಮಾಡಿಕೊಂಡು ಬಾಯಿಗೆ ಹಾಕ್ಕೊಂಡು ಅಗಿರಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ. ಮತ್ತೆ ಬರೋ ವಾರ ಏಳು ತುಳಸಿ ದಳಗಳನ್ನು ಕ್ಲೀನ್ ಮಾಡಿಕೊಂಡು ಬಾಯಿಗೆ ಹಾಕ್ಕೊಂಡು ಅಗಿರಿ ಎವ್ರಿ ಡೇ.
ನಿಮ್ಮ ಎರಡು ವರ್ಷ ಮಗುಗೂ ಕೊಡ್ರಿ. ಏಳು ಸೊಪ್ಪು ಬೇಡ ನನಗೆ ಎರಡೇ ಸಾಕು ಅಂದರೆ ಎರಡೇ ಸಾಕು ಅವನ ಬಾಯಿಗೆ. ಅರ್ಥ ಆಯ್ತಾ? ಮೂರನೇ ವಾರ ಅಮೃತ ಬಳ್ಳಿ, ನಾಲ್ಕನೇ ವಾರ ಹೊಂಗೆ, ಐದನೇ ವಾರ ಬಿಲ್ವ, ಆರನೇ ವಾರ ಬೇವು, ಏಳನೇ ವಾರ ಅರಳಿ. ಒಟ್ಟಿಗೆ ನಲವತ್ತೊಂಬತ್ತು ದಿವಸ ಮಾಡಿದರೆ ಇನ್ಫ್ಯಾಕ್ಟ್ ಮೂರು ವರ್ಷ ನಿಮಗೆ ಡೆಂಗು ಬರೋದಿಲ್ಲ, ಚಿಕನ್ ಗುನ್ಯಾ ಬರೋದಿಲ್ಲ. ಈಗ ಎಲ್ಲರೂ ಸಾಯ್ತಾ ಇದ್ದಾರೆ ಡೆಂಗುಯಿಂದ. ಆಮೇಲೆ ಅಕ್ಕಿ ರೋಗ, ಹಸು ರೋಗ, ಹಂದಿ ರೋಗ, ಈ ರೋಗದ ವೈರಾಣುಗಳನ್ನೆಲ್ಲಾನು ತಡೆಯೋ ಪ್ರತಿರೋಧಕ ಕಣಗಳನ್ನು ನಮೂನೆಗಳು ಮಾಡಿಸಿ ಈ ಸೊಪ್ಪಿನ ರಸಗಳು ನಿಮ್ಮ ದೇಹದಲ್ಲಿ ನಿಮ್ಮ ಮೂಳೆ ಮಜ್ಜೆಯನ್ನು ಸಿದ್ಧ ಮಾಡ್ತವೆ.